ಹಾಯ್, ಹಲೋ, ನಮಸ್ಕಾರ. Welcome back to Malenadu Vlogger YouTube ಚಾನಲ್ಗೆ. ಸೊ ಇವತ್ತು ನಾನು ಯೂನಿಫಾರ್ಮಲ್ಲಿ ಇದ್ದೀನಿ, ಏನು ಮಾಡ್ತಾ ಇದ್ದೀನಿ ಅಂತ ಅಂದ್ಕೊಂಡಿದ್ದೀರಾ? ಇವತ್ತು ನಮ್ಮ ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ ಅಂದರೆ ರೋವರ್ಸ್ ಹಾಗೆ ರೇಂಜರ್ಸ್ ಏನು ಸರ್ವಿಸ್ ಕೊಡ್ತಾ ಇದ್ದಾರೆ ಅದನ್ನು ನಿಮ್ಮ ಮುಂದೆ ತೋರ್ಸೋಕೆ ಬಂದಿದ್ದೀನಿ, ವ್ಯಕ್ತಪಡಿಸೋಕೆ ಬಂದಿದ್ದೀನಿ. ಸೊ ಇವರೆಲ್ಲ ನಮ್ಮ ರೋವರ್ಸ್. ಹಾಗೆ ಇವತ್ತು ನಾವು ಬಂದಿರುವಂಥದ್ದು ಸರ್ಕಾರಿ ಪ್ರಾಥಮಿಕ ಶಾಲೆ ಮಳಲಿಗೆ. ಸೊ ಇದು ಕೂಡ ಸಿರ್ಸಿಯಿಂದ ಗೋಳಿ ಕ್ರಾಸ್ ಹತ್ರ ಬರುತ್ತೆ, ಒಂದು 10 ಕಿಲೋಮೀಟರ್ ಇರ್ಬೋದು. ಸೊ ಇವತ್ತು ನಾನು ಅಲ್ಲಿಗೆ ಬಂದಿದ್ದೇನೆ. ನಾನು ಕೂಡ ಸ್ವಲ್ಪ ಸರ್ವಿಸ್ ಕೊಟ್ಟು ಹಾಗೆ ಇವ್ರು ಮಾಡಿರುವಂತಹ ಎಷ್ಟೋ ಸರ್ವಿಸ್ನ ನಾನು ಇವತ್ತು ನಿಮ್ಮ ಮುಂದೆ ವ್ಯಕ್ತಪಡಿಸೋಕ್ಕೋಸ್ಕರ ಬಂದಿದ್ದೇನೆ. ಹಾಗೆ ಈಗ ಒಟ್ಟಾರೆ 8 ಸ್ಕೂಲಿಗೆ ಅವರು ಪೇಂಟಿಂಗ್ ಮಾಡಿ ಹಾಗೂ ಪ್ರತಿಯೊಂದು ಸ್ಕೂಲಿಂದು ವೀವೇ ಚೇಂಜ್ ಮಾಡಿದ್ರು ಅಂತ ಹೇಳ್ಬೋದು. ಅದನ್ನೆಲ್ಲ ನಿಮ್ಗೆ ತೋರಿಸ್ತೀನಿ. ಸೊ ಬನ್ನಿ, ಹೋಗೋಣ. ಈಗ ನೆಕ್ಸ್ಟ್ ಹೇಗಿರುತ್ತೆ ಅಂತ ತೋರಿಸ್ತೀನಿ. ಹಾಗೆ ನಮ್ಮ ವೀರೇಶ್ ಸರ್ ಜೊತೆಗೆ ಮಾತಾಡಿಸ್ತೀನಿ. ಸೊ ಅವರು ಕೂಡ ನಿಮಗೆಲ್ಲ ಇನ್ ಡೀಟೇಲ್ ಆಗಿ ಪೂರ್ತಿ ನಿಮ್ಮ ಮುಂದೆ ತೋರ್ಪಡಿಸ್ತಾರೆ. ಸೊ ಬನ್ನಿ ಹೋಗೋಣ.
ಬರೀ ಮಕ್ಳು ಏನು ಮಾಡ್ತಾರೆ?
ಸೊ ಇದೆಲ್ಲ ಪ್ರೀವಿಯಸ್ ಬಂದಾಗ ಅವರು ಪೇಂಟಿಂಗ್ ಮಾಡಿರುವಂಥದ್ದು ಇನ್ನೂ ತುಂಬ ಇದೆ. ಸೊ ಅದನ್ನೆಲ್ಲ ಇವತ್ತು ಕಂಟಿನ್ಯೂ ಮಾಡ್ತಾರೆ. ಇದೆಲ್ಲ ಮುಂಚೆ ಬಂದಾಗ ಇದೆಲ್ಲ ಪೇಂಟಿಂಗ್ ಅವ್ರು ಮಾಡಿದ್ರಾಗಿತ್ತು. ಸೊ ಇದಿಷ್ಟು ಮಾಡಿದ್ದಾರೆ. ಅದಕ್ಕೆ ಯೂನಿಫಾರ್ಮಲ್ಲಿ ಬಂದಿಲ್ಲ, because ಎಲ್ಲರೂ ಯೂನಿಫಾರ್ಮಲ್ಲಿ ಪೇಂಟ್ ಹೊಡೆಯೋದಿರುತ್ತೆ. ಹಾಗಾಗಿ ಅಂದರೆ ಡ್ರೆಸ್ ಹಾಳಾಗತ್ತೆ ಅನ್ನೋ ಒಂದು ಇದರೊಳಗೆ ಅವ್ರು ಜಸ್ಟ್ ಸ್ಕಾರ್ಫ್ ಹಾಕೊಂಡಿದ್ದಾರೆ. ನೋಡ್ತಾ ಇದ್ದೀರಾ? ಗೊತ್ತಿರೋ ಹಾಗೆ ರೋವರ್ಸ್ ಆ್ಯಂಡ್ ರೇಂಜರ್ಸ್ ಮೋಟೋ ಬಂದೇ ಸರ್ವಿಸ್. ಸೊ ನಮ್ದೇನಿದ್ರು ಸೇವಾ ಮನೋಭಾವ ಅಂತ. ಸೊ ಇವಾಗಿನ ಜನ್ರೇಷನ್ ಒಳಗೆ ಅದು ಕಮ್ಮಿ ಆಗಿರ್ಬೋದು, ಬಟ್ ನಮ್ಮ ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ ಒಳಗೆ ಯಾವುದೂ ಕೂಡ ಸರ್ವಿಸ್ ಅನ್ನೋ ಮಟ್ಟಕ್ಕೆ ಬಂದಾಗ ನಮ್ಮ ರೋವರ್ಸ್ ಹಾಗೆ ರೇಂಜರ್ಸ್ ಯಾವಾಗಲೂ ಎತ್ತಿದ ಕೈ ಅಂತಲೇ ಹೇಳ್ಬೋದು. ಇವಾಗ ಆಲ್ರೆಡಿ ನೀವು ನೋಡ್ತಾ ಇದ್ದೀರಾ, ಈಗ ಎಕ್ಸಾಮ್ ಟೈಮ್ ಕೂಡ ಆದರೂ ಅವ್ರು ಕೂಡ ಸರ್ವಿಸಿಗೆ ಬಂದಿದ್ದಾರೆ. ಅದೇ ನೋಡೋಕೆ ಒಂಥರ ಖುಷಿ ಅಂತಲೇ ಹೇಳ್ಬೋದು. ಹಾಗೆ ಬನ್ನಿ, ಇನ್ನು ಏನೇನಾಗತ್ತೆ ಎಲ್ಲ ತೋರಿಸ್ತಾ ಹೋಗ್ತೀನಿ. ಸೊ ಫೈನಲಿ ತಿಂಡಿ ತಿನ್ನಕ್ಕೆ ಬಂದೆ. ಒಳ್ಳೆ ಉಪ್ಪಿಟ್ಟು ಮತ್ತು ಚಹಾ ಕೊಟ್ಟಿದ್ದಾರೆ. ಇದೇ ಅಲ್ವಾ ಹಳ್ಳಿ ಶೈಲಿ, ಒಂದು ಹಳ್ಳಿ ಶಾಲೆಯ ಖುಷಿ ಅಂತಲೇ ಹೇಳ್ಬೋದು. ಯಾಕಂದರೆ ಇದೇ ನಮ್ಮ ಸಿಟಿಲಾಗಿದ್ರೆ ಈ ಥರ ಗ್ರೀಟ್ ಮಾಡ್ತಾ ಇರಲಿಲ್ಲ, ಎಲ್ಲೋ ಒಂದು ಜ್ಯೂಸ್ ಕೊಟ್ಟು ಸುಮ್ಮನಾಗ್ಬಿಡ್ತಿದ್ರು. ಬಟ್ ಇವರು ತಿಂಡಿ ತಿಂದಿದ್ದೀವೋ ಇಲ್ವೋ ಅಂದ್ಕೊಂಡು ನಾವು ಬಂದರೆ ಕೂಡಲೇ ಫಸ್ಟ್ ನಮಗೆ ತಿಂಡಿ ವ್ಯವಸ್ಥೆ ಮಾಡಿಕೊಟ್ರು. ನೋಡಿ, ಎಲ್ಲ ರೋವರ್ಸು ತಿಂಡಿ ತಿಂತಾ ಇದ್ದಾರೆ. ಸೊ ಬನ್ನಿ, ತಿಂಡಿ ತಿಂದು ನೆಕ್ಸ್ಟ್ ನಾವು ಕೆಲಸ ಸ್ಟಾರ್ಟ್ ಮಾಡೋಣ, ಹೋಗೋಣ.
ತಮ್ಮ, ಎಷ್ಟನೇ ಕ್ಲಾಸಾ? ಆರನೇ ಕ್ಲಾಸ್. ಹೆಸರೆಂತ? ಹೆಸರೆಂತ? ಮನೋಜ. ನೀರನ್ನ ವೇಸ್ಟ್ ಮಾಡ್ದೆ ಗಿಡಕ್ಕೆ ಹಾಕ್ತಾ ಇದೀಯಾ? ಸೂಪರ್. ನೋಡಿದ್ರಲ್ಲ ಹೇಗೆ ಮಾಡ್ತಾ ಇದ್ರಂತ. ಇದನ್ನು ನಾನು ತುಂಬ ಕಮ್ಮಿ ನೋಡಿರುವಂಥದ್ದು, ಯಾಕಂದರೆ ನಾ ಕಲ್ತಿದ್ದೆಲ್ಲ ಬೆಂಗಳೂರಲ್ಲಿ ಆಲ್ರೆಡಿ ಹೇಳಿದ್ದೇನೆ. ಸೊ ನಮ್ಮಲ್ಲೆಲ್ಲ ಈ ಥರ ಇರಲಿಲ್ಲ ಆಗಿತ್ತು. ಈ ಮಕ್ಕಳೆಲ್ಲ ಎಷ್ಟು ಚೂಟಿ, ಎಷ್ಟು ಕ್ಯೂಟು. ಲೈಕ್ ನಮಗೆಲ್ಲ ಆಗಿದ್ರೆ ಈ ಒಂದು ವಾತಾವರಣದಲ್ಲಿ ಬೆಳೀಲೇ ಇಲ್ಲ. ಬಟ್ ಇವರಿಗೆ ಎಲ್ಲ ಕಷ್ಟ ಸುಖ ಆಗಿರ್ಬೋದು, ಪ್ರತಿಯೊಂದು ಪ್ರೀತಿ ಎಲ್ಲದೂ ಗೊತ್ತಿದೆ ಅಂತಲೇ ಹೇಳ್ಬೋದು. ಈ ಮಕ್ಕಳು ಮುಗ್ಧತೆನೇ ಅಷ್ಟು ಅಂತಲೇ ಹೇಳ್ಬೋದು. ಮತ್ತು ಇಲ್ಲಿ ನೋಡಿ, ಹಳ್ಳಿ ಸಂಸ್ಕೃತಿನ ಎತ್ತಿ ಹಿಡಿತಾ ಇದ್ದಾರೆ. ಇದಕ್ಕೋಸ್ಕರನೇ ಹಳ್ಳಿ ಸ್ಕೂಲ್ಗಳು ಯಾವಾಗಲೂ ಇರಬೇಕಂತ ಹೇಳೋದು. ಇನ್ನು ನಮ್ಮ ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ ಅವರು ಯಾವಾಗಲೂ ಸೇವಾ ಮನೋಭಾವ ಅಂತ ಹೇಳಿದ್ದೀನಿ, ಇದಕ್ಕೆ ಅಲ್ವಾ ಹೇಳೋದು.
ಸ್ವಲ್ಪ ಹೊತ್ತು ಮಕ್ಕಳ ಜೊತೆ ಮಾತಾಡಿ ಹೇಗಾಗತ್ತೆ ಅಂತ ನೋಡೋಣ ಅಂತ. ಹಾಯ್ ಹಾಯ್, ಎಂತಲ್ಲ, ಹಾಯ್ ಹಾಯ್ ಹಾಯ್. ಮಕ್ಳು ಎಷ್ಟು ಚಂದ, ಎಷ್ಟು ಕ್ಯೂಟ್ ಅಂತ ಇವಾಗಲೇ ಗೊತ್ತಾಗ್ತದೆ. ಬಟ್ ನನಗೆ ಈ ಥರ ನನ್ಗೆ ತುಂಬ ಕಮ್ಮಿ, ಯಾಕಂದ್ರೆ ನಾನು ಓದಿದ್ದು ಬೆಂಗಳೂರು ಕಾನ್ವೆಂಟ್ ಆಗಿದ್ದಕ್ಕೆ ಜಸ್ಟ್ ಒಂದೇ ಕ್ಲಾಸಲ್ಲಿ ಕೂತ್ಕೋಬೇಕು, ಅದೇ ಕ್ಲಾಸಸ್. ಬಟ್ ಇವ್ರಿಗೆ ಎಷ್ಟು ಖುಷಿ ಆಗ್ತದೆ ಅಂದರೆ, ಇವ್ರು ನೆಲದ ಮೇಲೆ ಕೂತ್ಕೊಂಡು ಅವರು ಜೊತೆಗೆ ವಿದ್ಯೆ ಕಲಿದ್ರ ಜೊತೆಗೆ ಕೆಲಸ ಆಗಿರ್ಬೋದು, ಪ್ರತಿಯೊಂದು ಕಲಿತಾರೆ. ಬಟ್ ನಮ್ಮಂತವ್ರಿಗೆ ಆ ಥರ ಒಂದು ಅಪರ್ಚುನಿಟಿ ಸಿಕ್ಕಿಲ್ಲ. ಸಣ್ಣರಿದ್ದಾಗನೇ ಖುಷಿ, ಯಾಕಂತ ಹೇಳಿದ್ರೆ ಅವಾಗ ನಮ್ಗೆ ಏನು ಟೆನ್ಷನ್ ಇಲ್ಲ. ಬಟ್ ಇವಾಗ ಟೆನ್ಷನ್ಸ್ ಅನ್ನೋದು ಜಾಸ್ತಿ. ಸೊ ಅವ್ರ ಲೈಫನ್ನು ಅವ್ರು ತುಂಬ ಎಂಜಾಯ್ ಮಾಡ್ತಿದ್ದಾರೆ. ಸ್ವಲ್ಪ ಅವ್ರ ಜೊತೆಗೆ ಮಾತಾಡೋಣ. ಈ ಒಂದು ಲೈಫನ್ನು ನಾನು ಸಖತ್ ಮಿಸ್ ಮಾಡ್ಕೊತೀನಿ, ಯಾಕಂದ್ರೆ ಇಷ್ಟು ಬೇಗ ದೊಡ್ಡೋಳಾದ ಅಂದ್ರೆ ನನಗೆ ಒಂದ್ಸಲ ಅಯ್ಯಪ್ಪ ಇಷ್ಟು ಬೇಗ ದೊಡ್ಡೋಳಾಗ್ಬಿಟ್ಟು ಅಂತ ಅನ್ಸುತ್ತೆ. ಯಾಕಂದ್ರೆ ಇವ್ರನ್ನೆಲ್ಲ ನೋಡಿದಾಗ ಈ ಥರ ನನಗೆ ಇರೋಕ್ಕಾಗಲ್ವಲ್ಲ ಅಂತ. ಅದೇ ನಮ್ಮ ಹಳ್ಳಿ ಶಾಲೆ. ಅದು ನಮ್ಮದು ಬೆಂಗಳೂರು ಅಂತ ಬಂದಾಗ, ಸಿಟಿ ಅಂತ ಬಂದಾಗ ಜಸ್ಟ್ ಓದು ಓದು ಓದು, ಬಿಟ್ಟರೆ ಸ್ಪೋರ್ಟ್ಸ್, ಬಿಟ್ಟರೆ ಇನ್ನೇನು ಇರಲ್ಲ. ಬಟ್ ಇವರಿಗೆ ದಿನ ಒಂದೊಂದು ದಿನನೂ ಒಂದೊಂದು ಕಲ್ಚರ್, ಒಂದೊಂದು ದಿನನೂ ಒಂದೊಂದು ಕಲಿತಾರೆ. ಪ್ರತಿ ಒಂದು ಸಿಹಿ ನೆನಪನ್ನ ಅವ್ರು ಲೈಫ್ ಟೈಮ್ ತಗೊಂಡು ಹೋಗ್ತಾರೆ ಅಂತ ಹೇಳ್ಬೋದು. ಇಂಥ ವಿದ್ಯಾರ್ಥಿಗಳ ಕಷ್ಟ ಬರಲಿ ಸುಖ ಬರಲಿ ಎನಿ ಟೈಮ್ ಖುಷಿಯಾಗಿ ಹ್ಯಾಂಡಲ್ ಮಾಡ್ತಾರೆ. ಬಟ್ ನಮ್ಮಂಥವ್ರಾದ್ರೆ ತುಂಬ ಕಷ್ಟ ಆಗುತ್ತೆ, ಯಾಕಂದ್ರೆ ಇವರಿಗೊಂದು ಹೇಗಿರಬೇಕು ಏನು ವಿನಯ ಎಲ್ಲದನ್ನೂ ಹೇಳ್ಕೊಡ್ತಾರೆ. ಬಟ್ ನಮ್ಮಲ್ಲೇನು ಸ್ಟ್ರಿಕ್ಟ್ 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 ಯೂನಿಫಾರ್ಮಿಟಿಲಿ ಹೋಗಿರ್ತಾರೆ, ಬರೀ ಶಿಸ್ತುಬದ್ಧವಾಗಿ. ಬಟ್ ಇವ್ರು ಶಿಸ್ತು ಜೊತೆಗೆ ಏನು ಒಂದು ಸಂಸ್ಕೃತಿನ ಬೆಳೆಸ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಈ ಹಳ್ಳಿ ಒಂದು ಶಾಲೆ ನೋಡ್ತಾ ಇದ್ದಂಗೆ ನನಗೆ ತುಂಬ ಖುಷಿ ಆಗ್ತದೆ. ಯಾಕಂದ್ರೆ ನಾವು ಹೋದ್ರು ಕೂಡ ಫಸ್ಟ್ ರೋವರ್ಸ್ ಹತ್ರ ಕೇಳಿದೆ, ಸ್ಕೌಟ್ಸ್ ಹತ್ರ. ಅವ್ರು ಹೇಳಿದ್ರು ಅಕ್ಕ ಲೈಟ್ಸ್ ಎಲ್ಲೂ ಇಲ್ಲ ಅನ್ಕೊಂಡು, ಇಲ್ಲಿ ಸಿಗ್ತಿರೋದು ನ್ಯಾಚುರಲ್ ಬೆಳಕು ಅಂತ. ಬಟ್ ನಮ್ಮಲ್ಲಾದ್ರೆ ಎಲ್ಲ ಕಡೆ ಲೈಟ್ ಮಾತ್ರ ನೋಡೋಕೆ ಸಾಧ್ಯ. ಇದೇ ಒಂದು ಬೆಳಕು, ಇದೇ ನ್ಯಾಚುರಾಲಿಟಿ ಅಂತಾನೆ ಹೇಳ್ಬೋದು. ಸೊ ತುಂಬ ಖುಷಿ ಆಯಿತು. ಜೊತೆಗೆ ಈ ಮಕ್ಕಳ ಹತ್ರನೂ ಒಂದ್ಸಲ ಹೇಳಿಸ್ಬಿಡ್ತೆ. ಎಲ್ಲರೂ ಒಂದ್ಸಲ ಹೇಳ್ಬಿಡಿ, ಮಲೆನಾಡು ಬ್ಲಾಗರ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ. ಓಕೆನಾ? ಓಕೆನಾ? 1 2 3, Malenadu Vlogger YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you. ಈಗ ನಮ್ಮದ ಶಾಲೆಯ ಅಧ್ಯಕ್ಷರು, ಅಂದರೆ ನಮ್ಮ ಮಳಲೆ ಶಾಲೆಯ ಅಧ್ಯಕ್ಷರ ಹತ್ರ ಒಂದ್ಸಲ ಮಾತಾಡೋಣ. ಸೊ ಸ್ಕೂಲ್ ಬಗ್ಗೆ ತಿಳ್ಕೊಳ್ಳೋಣ. ಹಾಗೆ ಗುರುವಾರ ಏನೋ ಆನ್ಯುವಲ್ ಡೇ ಇದೆ ಅಂತೆ, ನೋಡೋಣ, ಮಾತಾಡೋಣ ಮ್ಯಾಮ್ ಹತ್ರ, ಹೇಗೆ ಅವ್ರ ಅಭಿಪ್ರಾಯ ಎಲ್ಲ ತಗೊಂಡು ನಾವು ತುಂಬ ತಿಳ್ಕೊಳ್ಳೋಣ. ಬನ್ನಿ. ಇವ್ರು ನಮ್ಮ ಅಧ್ಯಕ್ಷರು, ಹಾಗೆ ಟೀಚರ್, ಮತ್ತೆ ನಮ್ಮ ಅಧ್ಯಕ್ಷರು ಅಮ್ಮ. ಸೊ ಬನ್ನಿ ಈಗ ಮಾತಾಡೋಣ.
ಹಾಯ್ ಮ್ಯಾಮ್, ನಮಸ್ಕಾರ.
ಹಾಯ್, ನಮಸ್ತೆ.
ಸೊ ಈಗ ನಿಮ್ಮ ಶಾಲೆಗೆ ನಮಗೂ ಒಂದು ಸರ್ವಿಸ್ ಕೊಡುವಂತ ಅವಕಾಶ ಕೊಟ್ರಿ, ಹೇಗೆ ಅನ್ನಿಸ್ತು ನಮ್ಮ ರೋವರ್ಸ್ ರೇಂಜರ್ಸ್ ಕೆಲಸ ಮಾಡೋದು ನೋಡಿ?
ಇಲ್ಲ, ತುಂಬಾ ಖುಷಿ ಆಯ್ತು ಮಾಡ್ತಾ ಇರೋದು ಎಲ್ಲದು. ಪಾಪ ಹಿಂಗೆ ಸರ್ಕಾರಿ ಶಾಲೆ ಈ ಥರದೊಂದು ಬೇಕಾಗಿತ್ತು, ಅದು ವೀರೇಶ್ ಮತ್ತೆ ನೀವು ಸಿಗ್ತಿರೋದಂತೂ ತುಂಬಾನೇ ಖುಷಿಯಾಗಿದೆ. ಎಲ್ಲ ಚೆನ್ನಾಗಿ ಪೇಂಟ್ ನಡೀತಾ ಇದೆ, ನೀವೇ ನೋಡ್ತಾ ಇದ್ರೆ ಎಲ್ಲೆಲ್ಲಿ ಪೇಂಟ್ ಆಯ್ತು ಏನೇನಾಯ್ತು ಅಂತ. ಪಾಪ ಸುಮಾರು ಜನ ಹುಡುಗರು ಕರ್ಕೊಂಡು ಬಂದು ಇಷ್ಟೊಂದು ಸಹಕಾರ ಕೊಟ್ಟು ಪೇಂಟ್ ಮಾಡಿಸ್ಕೊಡ್ತಾ ಇದ್ದಾರೆ. ಅದಕ್ಕೋಸ್ಕರ ಅವರಿಗೆ ಎಷ್ಟು thanks ಹೇಳಿದ್ರು ಸಾಕಾಗಲ್ಲ. ಹೀಗೆ ನಿಮ್ಮ ಕೆಲಸ ಇನ್ನೂ ಹೆಚ್ಚಾಗಿ ಸಾಕ್ತಾ ಹೋಗ್ಲಿ ಅನ್ನೋದೇ ನಮ್ಮ ವಿಶಸ್ ಅಷ್ಟೇ.
ಹೌದು, Thank you ma'am. ಜೊತೆಗೆ ಈಗ ಈ ಸ್ಕೂಲ್ ಅಂತ ಬಂದ್ವಿ, ನಮ್ದು ನನಗೆ ಲಿಟ್ರಲಿ ಬೆಂಗಳೂರಿಗೆ ಕಲ್ತಿದ್ದಕ್ಕೋಸ್ಕರ ನಮ್ಗೆ ಈ ಥರ ನೋಡೋಕೆ ಸಿಕ್ಕಿದ್ ಕಮ್ಮಿ. ನಿಮ್ಗೆ ಇನ್ನೂ ಏನು ಆಶಿಸ್ತೀರಾ ಅಂದ್ರೆ ಸರ್ಕಾರಿ ಸ್ಕೂಲ್ನ ಬೆಳೆಸೋಕ್ಕೋಸ್ಕರ ಉಳ್ಸೋಕ್ಕೋಸ್ಕರ ಏನು ಕೇಳ್ಕೊಳ್ತೀರಾ ಜನರಿಗೆ?
ಈಗ ಮೇಯ್ನ್ ಆಗಿ ಎಲ್ಲರೂ ಎಜುಕೇಶನ್ ಅಂದ್ರೆ ಇಂಗ್ಲೀಷ್ ಚೆನ್ನಾಗಿರಲ್ಲ ಗೌರ್ಮೆಂಟ್ ಸ್ಕೂಲಲ್ಲಿ ಅನ್ನೋದು ಒಂದು ತಲೆ ಅವರಲ್ಲಿ ಉಳಿದೋಗಿದೆ.
ತಲೆ ಬಂದಿದೆ.
ಯಾಕಂದ್ರೆ ನಮ್ಮ ಮಕ್ಳು ಇಂಗ್ಲೀಷ್ ಕಲಿಬೇಕು, ಇಂಗ್ಲೀಷಲ್ಲಿ ಮಾತಾಡಬೇಕು. ಹೌದು, ಬದುಕಕ್ಕೆ ಇಂಗ್ಲೀಷ್ ಬೇಕು ಅಲ್ಲ ಅಂತ ಹೇಳಲ್ಲ. ಆದ್ರೆ ಕನ್ನಡ ಶಾಲೆಗಳನ್ನ ಮತ್ತೆ ನಮ್ಮಲ್ಲಿರುವಂತಹ ಹಳ್ಳಿ ಶಾಲೆಗಳು ಉದ್ಧಾರ ಆಗಲೇಬೇಕು. ಇಲ್ಲಿರೋ ಟೀಚರ್ಸ್ ನೋಡೇ ಹೇಳ್ತಾ ಇದ್ದೀನಿ, ಯಾವ ಸಿಟಿ ಸ್ಕೂಲ್ಸ್ ಟೀಚರ್ಸ್ಗೂ ಕಡಿಮೆ ಇಲ್ಲ ನಮ್ಮ ಟೀಚರ್ಸು. ಸೊ ಇಂಗ್ಲೀಷು ಹಾಗೆ 3ನೇ ಕ್ಲಾಸು 4ನೇ ಕ್ಲಾಸ್ ಅವ್ರು ನೋಡಿದ್ರೆ ತುಂಬಾನೇ ಚೆನ್ನಾಗಿ ಓದ್ತಾರೆ. CRP ಅವ್ರು ಬಂದವರು ಕೂಡ ಹೇಳಿದ್ದಾರೆ ಇಂಗ್ಲೀಷ್ ಚೆನ್ನಾಗಿ ನಡೀತಾ ಇದೆ ಅಂತ. ಸೊ ಹಾಗಾಗಿ ಹೀಗೆ ಹಳ್ಳಿ ಶಾಲೆಗಳು ಅಭಿವೃದ್ಧಿ ಆಗಬೇಕು.
ಅದೇ ಯಾವುದೇ ಕಾರಣಕ್ಕೂ ಯಾವುದೇ ಹಳ್ಳಿ ಸ್ಕೂಲು ಕ್ಲೋಸ್ ಆಗದೆ ಹೀಗೆ ಅಭಿವೃದ್ಧಿ ಆಗಲಿ ಅಂತ ಕೇಳ್ಕೊಳ್ತಾ, ಜೊತೆಗೆ ಮ್ಯಾಮ್ ಈಗ ಗುರುವಾರ ಆನ್ಯುವಲ್ ಡೇ ಅಂತ ಹೇಳಿದ್ರಿ, ಹೇಗೆ ಎಷ್ಟು ಗಂಟೆಗೆ ಸ್ಟಾರ್ಟು ಮತ್ತೆ ಸ್ಟಾರ್ಟ್?
ಹೌದು, ನಾವು 2 ಗಂಟೆಯಿಂದ ಅಂದ್ರೆ ವೇದಿಕೆ ಶುರು ಮಾಡ್ತೀವಿ. ಶುರು ಮಾಡಾದ್ಮೇಲೆ ಸ್ವಲ್ಪ ಮಾತುಕತೆ, ಹುಡುಗರಿಗೆ ಪ್ರೈಸ್ ಕೊಡೋದು. ಯಾಕಂದ್ರೆ ವರ್ಷ ಕಾಲಾವಧಿ ಬರೀ ಓದಿ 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 ಅಂದ್ರೆ ಅವರಿಗೂ ಬೇಜಾರು ಬರ್ತದೆ. ಹಳ್ಳಿ ಶಾಲೆಯಲ್ಲಿ ಇದು ಒಂದು ಸಿಟಿ ಶಾಲೆ ಹಂಗೆ ನಮ್ಮ ಹಳ್ಳಿ ಶಾಲೆನೂ ಆಗ್ಬೇಕು ಅಂತ. ಹಂಗ್ ಮತ್ತೆ ಬೆಳಗ್ಗೆ ಅವ್ರವ್ರ ಪೇರೆಂಟ್ಸ್ಗೆ, ತಾಯಂದಿರಿಗೆ ರಂಗೋಲಿ ಸ್ಪರ್ಧೆ, ಅಪ್ಪಂದ್ರು ಯಾರ್ಯಾರಿದ್ದಾರೆ ಅವರಿಗೆಲ್ಲ ಮ್ಯೂಸಿಕಲ್ ಚೇರ್ ಆಡಿಸ್ತಾ ಇದ್ದೀವಿ.
ವಾವ್ ವಾವ್, ನೋಡಿದ್ರಾ
ಸೊ ಹಾಗಾಗಿ ಎಲ್ಲರೂ ಬಂದು ಪಾಲ್ಗೊಳ್ಳಿ. ನೀವು ಇವ್ರ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿದ್ರೆ ಅವರು ಕೂಡ ಬನ್ನಿ. ನಮ್ಮ ಶಾಲೆನ ತುಂಬಾ ಚೆನ್ನಾಗಿ ಆ ಕಾರ್ಯಕ್ರಮನ ಚೆನ್ನಾಗಿ ನಡೆಸೋಣ ನಾವು.
ನೋಡಿ, ಇಲ್ಲಿ ಬೇರೆ ಮಕ್ಳಿಗೊಂದೇ ಆದ್ಯತೆ ಅಲ್ಲ, ಜೊತೆಗೆ ಅವರ ಪೇರೆಂಟ್ಸ್ ಕೂಡ ಆದ್ಯತೆ ಇದೆ ಅಂತಾನೆ ಹೇಳ್ಬೋದು. ಮ್ಯೂಸಿಕಲ್ ಚೇರು ಹಾಗೆ ರಂಗೋಲಿ ಸ್ಪರ್ಧೆ ಕೂಡ ಆಚರಿಸ್ತಾ ಇದಾರಂತೆ. ಆದ್ರೆ ನಮ್ಮಲ್ಲೆಲ್ಲ ಇದೆಲ್ಲ ತುಂಬಾ ಕಮ್ಮಿ, ಯಾಕಂದ್ರೆ ಸಿಗೋದೇ ಇಲ್ಲ ಮೇಡಮ್.
ಹೌದು ಹೌದು.
ನಿಜ ಹೇಳ್ಬೇಕಂದ್ರೆ ರಂಗೋಲಿ ಸ್ಪರ್ಧೆ ಇದ್ರೆ ಟೀಚರ್ಸ್ ಪೇರೆಂಟ್ಸಿಗೆ ಸಿಗೋದೇ ತುಂಬಾ ಕೇಳಲೇ ಇಲ್ಲ ಬಿಡಿ ಮ್ಯಾಮ್. ಯಾಕಂದ್ರೆ ಬಂದ್ರ ಪೇರೆಂಟ್ಸ್ ಟೀಚರ್ಸ್ ಮೀಟಿಂಗ್ ಆಯ್ತಾ ಹೋದ್ರ ಇಷ್ಟೇ ಇರ್ತದೆ
ಇಲ್ಲಿ ಹಳ್ಳಿ ಶಾಲೆಯಲ್ಲಿ ಆ ಥರ ಆಗೋದೇ ಇಲ್ಲ. ಇಲ್ಲೋ ಅಪರೂಪಕ್ಕೆ ಪೇರೆಂಟ್ಸ್ ಟೀಚರ್ ಮೀಟಿಂಗ್ ಅಲ್ಲಿ ಸಿಗೋದೇ ಇಲ್ಲ. ಈ ಕಾರ್ಯಕ್ರಮ ಮಾಡ್ಬೇಕಂದ್ರೆ ನಾವೇ ಸೇರ್ಬೇಕು, ನಾವೇ ಒಟ್ಟಾಗಿ ಮಾಡ್ತೀವಿ. ಸ್ಟೇಜ್ ಕೂಡ ನಾವೇ ರೆಡಿ ಮಾಡ್ತೀವಿ. ಹಳ್ಳಿಗಳಲ್ಲಿ ದನ ಸಾಕಿರ್ತೀವಿ, ಅಲ್ಲಿಂದ ಸಗಣಿ ತಂದು ಫುಲ್ ಸ್ಟೇಜ್ ಎಲ್ಲ ನೀಟಾಗಿ ಹುಡುಗರಿಗೆ ಡ್ಯಾನ್ಸ್ ಮಾಡಕ್ ಮಾಡಿ ಎಲ್ಲದೂ ಪ್ರತಿಯೊಂದು ಪಾಲಕರು ಸೇರ್ಕೊಂಡೆ ಫುಲ್ ಖುಷಿಯಾಗಿ ಮಾಡ್ತೀವಿ.
ಮಾಡೋದು. ನಾನು ಅದೇ ನೋಡಿದೆ, ಏನು ಸಗಣಿಯಲ್ಲಿ ಸಾರಿಸ್ತಾ ಇದ್ರಿ ಅಂದ್ರೆ ನೀವು ಅಧ್ಯಕ್ಷರು ಅಂತ ನೋಡಿದೆ, ಎಲ್ಲರ ಜೊತೆಗೂ ಒಂದು ಸಹಪಾಠಿಯಾಗಿ ಕೆಲಸ ಮಾಡ್ತಾ ಇದ್ರು. ನಮ್ಮ ಟೀಚರ್ ಕೂಡ ತುಂಬಾ ಚೆನ್ನಾಗಿ ಸಹಕರಿಸಿದ್ರು. ನಾನು ಅದಕ್ಕೆ ಅನ್ಕೋತಿದ್ದೆ ಇದು ನಮ್ಮಲ್ಲಿ ತುಂಬಾ ಕಮ್ಮಿ, ಸಿಗೋದೇ ಇಲ್ಲ ನೋಡ್ಲಿಕ್ಕೆ.
ಹೌದು ಹೌದು ಹೌದು. ನಾವೆಲ್ಲ ಸಿಟಿ ಶಾಲೆಲ್ಲಾದ್ರೆ ಏನಾಗುತ್ತೆ, ಇವತ್ತು ಅಂದ್ರೆ ಗ್ಯಾದರಿಂಗ್ ಮಾಡ್ತಾರೆ, ಇಷ್ಟು ದುಡ್ಡು ಕೊಡ್ಬೇಕು, ಆಯ್ತು ಮುಗ್ದೋಯ್ತು.
ಅಷ್ಟೇ ಮುಗೀತು,
ಸಂಜೆ ಅಪ್ಪ ಅಮ್ಮ ಬರ್ತಾರೆ, ಅದನ್ನ ನೋಡ್ತಾರೆ, ವಾಪಸ್ ಹೋಗ್ತಾರೆ.
ಹೋಗ್ತಾರೆ.
ಆದ್ರೆ ಇದು ಹಂಗಾಗಲ್ಲ. ನಾವು ಕೂಡ ಅವ್ರ ಜೊತೆನೇ ಇದ್ದು ನಮ್ದು ಒಂದ್ ಮನೆ ಫಂಕ್ಷನ್ ಹೇಗ್ ಮಾಡ್ತೀವೋ ಹಾಗೆ ಶಾಲೆ ಫಂಕ್ಷನ್ ಕೂಡ ಎಲ್ಲದನ್ನು ರೆಡಿ ಮಾಡಿ ಆಚರಣೆ ಮಾಡಿ ಹೋಗ್ತೀವಿ ನಾವು.
ಅದೇ ಇಲ್ಲಿ ಮೇಲೆ ಕೆಳಗೆ ಅನ್ನೋರು ಯಾರು ಇಲ್ಲ, ಎಲ್ಲ ಈಕ್ವಲ್, ಮಕ್ಕಳಿಂದ ಹಿಡಿದು ಟೀಚರ್ಸ್ ವರ್ಗು.
ಹಾ ಹಾ ಇಲ್ಲ ಇಲ್ಲ ಇಲ್ಲ, ಕರೆಕ್ಟ್. ಹೌದು ಹೌದು.
ತುಂಬಾ ಖುಷಿ ಆಯ್ತು. ಇನ್ನು ಇದೇ ಶಾಲೆಯ ಶಿಕ್ಷಕಿ ಆದಂತವ್ರು, ನಮಸ್ತೆ ಮೇಡಮ್. ನಮಸ್ತೆ. ಸೊ ಹೇಗ್ ನಡೀತಿದೆ, ಹೇಗ್ ಅನಿಸ್ತಾ ಇದೆ ಈ ತರ ಒಂದು ನೇಚರಲ್ಲಿ ನೀವು ಕಲಿಸ್ತಾ ಇದ್ರಿ, ಹೇಗ್ ಅನಿಸ್ತಿದೆ?
ಇಲ್ಲಿ ನೇಚರಲ್ಲಿ ಭಾರಿ ಖುಷಿ ಆಗ್ತಾ ಇದೆ. ಪೇಟೆಗೆ ಹೋದ್ರೆ ಈ ವಾತಾವರಣ ನಮ್ಗೆ ಸಿಗ್ತಾ ಇಲ್ಲ. ಮತ್ತೆ ಪ್ರತಿ ಮಕ್ಕಳಿಗೂ ವೈಯಕ್ತಿಕ ಕೇರ್ ತಗೊಳ್ಳಿಕ್ಕೆ ಆಗ್ತದೆ ನಮಗಿಲ್ಲಿ. ಹಾಗೆ ಪಾಲಕರು SDMC ಇವರೆಲ್ಲ ತುಂಬಾ ಸಹಾಯ ಮಾಡ್ತಾರೆ. ಏನೇ ಕೇಳಿದ್ರು ಇಲ್ಲ ಅಂತ ಹೇಳೋದಿಲ್ಲ, ಯಾವ ಸಮಯಕ್ಕಾದ್ರು ಬಂದು ಮಾಡ್ಕೊಡ್ತಾರೆ. ಅದೇ ಬಿಸಿ ಊಟಕ್ಕೂ ಸಹ ಎಷ್ಟೋ ಸಾರಿ ಅಂದ್ರೆ ಫೋನ್ ಮಾಡಿ ತರಿಸಿದ್ದು ಇದೆ, ಕಾಳಿಲ್ಲ ಮಜ್ಜಿಗಿಲ್ಲ ತಂದ್ಕೊಡಿ ಅಂತ. ಆಗಿಂದಾಗ ಅವ್ರು ವ್ಯವಸ್ಥೆ ಮಾಡ್ಕೊಡ್ತಾರೆ.
ನಿಜ. ಇವತ್ತು ಬೆಳಗ್ಗೆ ಬಂದಾಗ ನಂಗೆ ಹಂಗೆ ಉಪ್ಪಿಟ್ಟು ಚಾ ಕೊಟ್ರು.
ಹಾ,
ಎಷ್ಟು ಚೆನ್ನಾಗಿತ್ತು ಅಂದ್ರೆ, ನಮ್ಮಲ್ಲೆಲ್ಲ ಸ್ಕೂಲಿಂದ ಎಲ್ಲ ಹೋಟೆಲಿಂದ ಬರ್ತದೆ, ತಿನ್ನೋದು ಹೋಗೋದು ಅಷ್ಟೇ. ಆದ್ರೆ ಇಲ್ಲಿ ಕೈ ರುಚಿನ ನಾವು ಸವಿತೀವಿ. ಯಾವುದೇ ತರ ಸೋಡಾ ಪೌಡರ್ ಹಾಕದೆ, ಏನೇ ಒಂದು ಇಂಟೀರಿಯರ್ ಹಾಕದೆ ತುಂಬಾ ಸ್ವಚ್ಛವಾಗಿ ಶುದ್ಧವಾಗಿ ಮಾಡ್ಕೊಡ್ತಾ ಇದ್ದಾರೆ. ಇಲ್ಲಿರೋ ಮಕ್ಕಳು ಕೂಡ. ಮೇಡಮ್, ಎಷ್ಟು ಸರಿ ಸುಮಾರು ಮಕ್ಕಳಿದ್ದಾರೆ ಅಂತ ಕೇಳ್ಬೋದಾ?
ಈಗ 21 ಇದ್ರು, ಮಧ್ಯದಲ್ಲಿ ಇಬ್ಬರು ಇಲ್ಲ, 19 ಜನ ಇದ್ದಾರೆ.
19 ಜನ ಇದ್ದಾರೆ. ಅಂದ್ರೆ ಈಗ ನೋಡಿ, ವೈಯಕ್ತಿಕ ನಮ್ಮಲ್ಲಿ ಕ್ಲಾಸಲ್ಲಿ 50 ಜನ ಇದ್ರು ಒಬ್ರೊಬ್ರಿಗೆ ಕೇರ್ ತೋರ್ಸಕ್ಕಾಗಲ್ಲ. ಬಟ್ ಇಲ್ಲಿ ಇಂಡಿವಿಜುವಲ್ ಆಗಿ ಕೇರ್ ತಗೊಳ್ತಾರೆ ಅಂತಾನೆ ಹೇಳ್ಬೋದು.
ಹೌದು ಹೌದು.
ಅದಕ್ಕೆ ನಮ್ಮ ಹಳ್ಳಿ ಸ್ಕೂಲ್ನ ಹಳ್ಳಿ ಶಾಲೆಗಳನ್ನ ಶಿಕ್ಷಕರು
ಶಿಕ್ಷಕರ ಸಂಖ್ಯೆನೂ ಕಡಿಮೆ, ಅದೇ ಸ್ವಲ್ಪ ಪ್ರಾಬ್ಲಮ್. ಎಲ್ಲ ಸಬ್ಜೆಕ್ಟು ನೋಡ್ಕೊಳ್ಬೇಕಲ್ಲ, ಸಬ್ಜೆಕ್ಟ್ ಎಲ್ಲ ಸಿಟಿ ಮೇಲೆ ಇದ್ದಂಗೆ ಇರ್ತದೆ. ಮಕ್ಕಳ ಸಂಖ್ಯೆ ಮೇಲೆ ಶಿಕ್ಷಕರು ಕೊಟ್ಟಿದ್ದಕ್ಕೆ ನಮ್ಗೆ ಇಬ್ಬರೇ ಶಿಕ್ಷಕರಾಗಿಟ್ಟಿದ್ದಾರೆ. ಅದು ನಾನು ಮತ್ತೊಬ್ರು ಇಬ್ಬರೇ ಇರೋದು, ಅದೇ ಪ್ರಾಬ್ಲಮ್.
ಅಷ್ಟು ನೀವೇ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತೀರಾ? ಅಪ್ ಟು ಎಷ್ಟನೇ ಕ್ಲಾಸ್ ವರೆಗೂ ಇದೆ ಮೇಡಮ್?
ಮಾಡ್ಕೊಂಡು ಹೋಗ್ಬೇಕು. 7th class ತನಕ ಇದೆ.
7th standard ವರೆಗೂ ಇದೆ.
ಮಕ್ಕಳ ಸಂಖ್ಯೆ ಕಡಿಮೆ ಅಂದ್ರೆ.
ಕಡಿಮೆ ಇದೆ ಅಂತ. ಓ, ಹಂಗಂದ್ರೆ ಇದ್ರೊಳಗೆ ಇಬ್ಬರು ಟೀಚರ್ಸು ಅಷ್ಟೇ
ಈಗ ಒಂದು 2 ತಿಂಗಳಾಯ್ತು ಒಬ್ಬರನ್ನ ಹೀಗೆ ಹಾಕೊಟ್ಟಿದ್ದಾರೆ.
GPT teacher ಕೊಟ್ಟಿದ್ದಾರೆ, ಗೆಸ್ಟ್ ಹಾಕಿದ್ದಾರೆ.
ಆದ್ರೆ
ಗೆಸ್ಟ್ ಲೆಕ್ಚರರ್.
ಆ ಥರ ಕಾಯಂ ಅಲ್ಲ, ಗೆಸ್ಟ್ ಲೆಕ್ಚರ್.
ಕಾಯಂ ಅಲ್ಲ, ಗೆಸ್ಟ್ ಕಾಯಂ ಅಲ್ಲ, ಗೆಸ್ಟ್ ಹಾಕೊಟ್ಟಿದ್ದಾರೆ.
ಅದೇ ಈಗ ಇಲ್ಲಿ ಇನ್ನೂ ಹೆಚ್ಚಿಗೆ ಟೀಚರ್ಸ್ ಬಂದ್ರೆ ಇನ್ನೂ ಜಾಸ್ತಿ ಜನ ಮಕ್ಕಳು ಬಂದು ಇನ್ನೂ ಒಳ್ಳೆ ಆಗ್ತದೆ.
ಹೌದು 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 ಹೌದು.
ಸೊ ಪ್ಲೀಸ್, ಈಗ ಇದೊಂದು ಕಳಕಳಿಯಾದ ವಿನಂತಿ. ಏನಕ್ಕಂದ್ರೆ ಮಕ್ಕಳು ಕಮ್ಮಿ ಇರ್ಬೋದು, ಬಟ್ ಶಿಕ್ಷಣ ಅಷ್ಟೇ ಉನ್ನತವಾಗಿರ್ಬೇಕು ಅಂತ ಕೇಳ್ಕೊಳ್ತೀನಿ.
HPSCಗೆ 3 ಶಿಕ್ಷಕರಾದ್ರೂ ಬೇಕೇ ಬೇಕು ಅಂತ ನಮ್ಮ ಅನಿಸಿಕೆ, ಎಲ್ಲ HPSCಗೂ.
ಬೇಕೇ ಬೇಕು ನಿಜ. ಒಂದು ಸ್ಕೂಲ್ ಅಂತ ಬಂದಾಗ ಒಂದು 3-4 ಶಿಕ್ಷಕರಿದ್ರೆ ಇನ್ನೂ ತುಂಬಿದ ಕುಟುಂಬ ತರನ ಆಗತ್ತೆ ಅಂತಾನೆ ಹೇಳ್ಬೋದು. ಮತ್ತೆ ಇಷ್ಟೆಲ್ಲ ನಮಗೆ ಮಾಹಿತಿ ಕೊಟ್ರು, ಇದಕ್ಕೋಸ್ಕರ ನೀವು ಯಾವಾಗಲೂ ಹಳ್ಳಿ ಸ್ಕೂಲ್ನ ಯಾವುದೇ ಕಾರಣಕ್ಕೂ ಕಡೆಗಣಿಸ್ಬೇಡಿ, ಇದ್ರೊಳಗೆ ಓದಿ. ಇನ್ನೂ ಸಾಕಷ್ಟು ಸಿಟಿ ಕಾಲೇಜಲ್ಲಿ ಸ್ಕೂಲಲ್ಲಿ ಕಲ್ತಿಲ್ದಿದ್ದಷ್ಟು ಇಲ್ಲಿ ಕಲಿಬಹುದು ಅಂತ ಹೇಳ್ತಾ ಮತ್ತೇನಾದ್ರೂ ಹೇಳೋದಿದ್ಯಾ ಮೇಡಮ್?
ಮತ್ತೆ ಇವ್ರ ಚಾನೆಲ್ ಅವರು ಇಲ್ಲಿ ಇಂಟರ್ವ್ಯೂ ಮಾಡ್ತಾ ಇದ್ದಾರೆ ಅನ್ನೋ ಕಾರಣ ಹೇಳ್ತಾ ಇದ್ದೀನಿ. ಹೀಗೆ ಹಳ್ಳಿ ಶಾಲೆ ಅಭಿವೃದ್ಧಿ ಆಗ್ಲಿ ಅನ್ನೋದೇ ನಮ್ಮ ಆಶಯ. ಯಾಕೆಂದ್ರೆ ಎಲ್ಲ ಈಗ ಹತ್ರ ನೋಡ್ತಾ ಇರೋದೆಲ್ಲ ಗೊತ್ತಾಗ್ತದೆ, ಮಕ್ಕಳ ಸಂಖ್ಯೆ ಕಡಿಮೆ ಅನ್ನೋ ಕಾರಣಕ್ಕೆ ಶಾಲೆನ ಮುಚ್ತಾ ಇದ್ದಾರೆ. ದಯವಿಟ್ಟು ಶಾಲೆ ಮುಚ್ಚುವಂತ ಕೆಲಸ ಆಗ್ಬಾರ್ದು. ಇನ್ನಷ್ಟು ಸರ್ಕಾರಿ ಶಾಲೆಗಳು ಓಪನ್ ಆಗ್ಬೇಕು, ಇನ್ನಷ್ಟು ಮಕ್ಕಳು ಸರ್ಕಾರಿ ಶಾಲೆಗೆ ಬರಲೇಬೇಕು. ಅದನ್ನ ಜನತೆ ಮಾಡ್ಕೊಡ್ಬೇಕು.
ಪ್ಲೀಸ್, ನಾವು ಎಲ್ಲ ವಿಧದೊಳಗೂ ನಾವು ಹಳ್ಳಿ ಶಾಲೆನ ಬೆಳೆಸೋಣ, ಉಳ್ಸೋಣ ಅಂತ ಹೇಳ್ತಾ ಜೈ ಕರ್ನಾಟಕ ಮಾತೆ, ಜೈ ಹಿಂದ್. Thank you, thank you ma'am, thank you.
Thank you.
ಎಲ್ಲ ಇದಕ್ಕೂ ಹಾಗೆ ಬರ್ತದೆ. ಎಷ್ಟು ಚಂದ ಕಾಣ್ಬೋದು ಅಂತ ಅಲ್ಟಿಮೇಟ್ಲಿ ನಾನು ತೋರಿಸ್ತೀನಿ ಹೇಗೆ ಕಾಣುತ್ತೆ ಅಂತ. ಸೊ ಎಸ್, ಸೊ ನೋಡಿದ್ರಲ್ಲ ಹೇಗೆ ಕಾಣಿಸ್ತಾ ಇತ್ತು ಅಂತ. ಇದ್ರೊಳಗೂ ನಾನು ಒಂದು ಸ್ವಲ್ಪ ಕೈ ಜೋಡಿಸಿರೋದು ನನಗೂ ತುಂಬ ಖುಷಿಯಾಗಿದೆ. ಬಟ್ ನಾನು ಅಷ್ಟೇನು ಮಾಡಿಲ್ಲ, ಬಟ್ ನಮ್ಮ ರೋವರ್ಸ್ ಹಾಗೆ ನಮ್ಮ ವೀರೇಶ್ ಸರ್ ತುಂಬ ಚಂದ ಹೆಲ್ಪ್ ಮಾಡಿದರು ಎಲ್ಲರಿಗೂ ಕೂಡ. ತುಂಬ ಖುಷಿ ಆಗ್ತಾ ಇದೆ ನೋಡೋಕ್ಕೆ. ಇದೇ ಥರ ಇನ್ನೂ 7 ಶಾಲೆಗಳನ್ನು ಪೇಂಟಿಂಗ್ ಮಾಡಿದ್ದಾರೆ. ಸೊ ಅದನ್ನು ನನಗೆ ಹೇಳ್ಕೊಳ್ಳೋಕೆ ತುಂಬ ಖುಷಿ ಆಗ್ತದೆ ಆ್ಯಸ್ ಅ ರೇಂಜರ್. ಯಾಕಂದರೆ ನಾನು ಕೂಡ ಇದರೊಳಗೆ ಸರ್ವಿಸ್ ಮಾಡಿದ್ದೀನಿ, ಹಾಗೆ ಇದರೊಳಗೆ ನಾನು ಕೂಡ ಪಾತ್ರನ ವಹಿಸಿದ್ದೀನಿ ಅಂತ ಒಂದು ಖುಷಿ ಆಗ್ತಾ ಇದೆ. ಸೊ ಬನ್ನಿ, ಅಲ್ಟಿಮೇಟ್ಲಿ ನಿಮಗೆ ಲಾಸ್ಟಿಗೆ ಹೇಗೆ ಕಾಣುತ್ತೆ ಅಂತ ತೋರಿಸ್ತೀನಿ. ಅವರ ಪ್ರತಿಯೊಂದು ಶ್ರಮ ಅಲ್ಟಿಮೇಟ್ಲಿ ನಮ್ಮ ಸ್ಕೂಲಿನ ವೀವಲ್ಲೇ ಗೊತ್ತಾಗುತ್ತೆ ಅಂತ ಹೇಳ್ಬೋದು. ಸೊ ಬನ್ನಿ. ಹಾಯ್, ಆಲ್ರೆಡಿ ನಾನು ಹೇಳಿದ್ದೀನಿ ವೀರೇಶ್ ಹತ್ರ ಮಾತಾಡಿಸ್ತೀನಿ ಅಂತ. ನಮ್ಮ ಶಿರ್ಸಿಯ ಪ್ರತಿಯೊಂದು ಸ್ಕೌಟ್ಸ್ ಆ್ಯಂಡ್ ಗೈಡ್ಸಿನ ಎಲ್ಲ ಕಾರ್ಯಕ್ರಮನ ಕಾರ್ಯದರ್ಶನ ವಹಿಸಿರುವಂಥ ವೀರೇಶ್ ಸರ್ ನಮಗೆಲ್ಲರಿಗೂ ಅಣ್ಣನಾಗಿ ಹಾಗೂ ಸರ್ ಆಗಿ ತುಂಬ ಅಷ್ಟು ಹೇಳ್ಕೊಟ್ಟಿದ್ದಾರೆ. ಸೊ ಈಗ ಅವ್ರ ಹತ್ರನೇ ಮಾತಾಡೋಣ. ಅಣ್ಣ, ಈ ಥರ ಸರ್ವಿಸ್ ಮಾಡ್ಲಿಕ್ಕೆ ಎಷ್ಟು ದಿನ ಆಯ್ತಣ್ಣ?
ನಾವು ಕಳೆದ 2 ತಿಂಗಳಿಂದ ಈ ಥರ ಒಂದು ಸರ್ವಿಸ್ಗಳನ್ನ ಹಾಕ್ಕೊಂಡಿದ್ದೇವೆ. ನಾವು ತಿಂಗಳಿಗೆ ಒಂದು ಸರ್ವಿಸನ್ನು ಈ ರೀತಿಯಾಗಿ ಸರ್ಕಾರಿ ಶಾಲೆಗಳಿಗೆ ಒಂದು ಪೇಂಟಿಂಗ್ ಮಾಡುವಂಥ ಕಾರ್ಯಕ್ರಮವನ್ನು ಹಾಕೋಬೇಕು ಅಂದ್ಕೊಂಡಿದ್ವಿ. ನಾವು ಸ್ಟಾರ್ಟಿಂಗಲ್ಲಿ 2 ಶಾಲೆಗಳನ್ನ ಮಾಡಿದ್ವಿ. ಅದಾದ ನಂತರ ತುಂಬ ಒಂದು ಎಲ್ಲ ಟೀಚರ್ಸ್ಗೆ ಪರಿಚಯ ಆಗಿ ಈಗ ಆಲ್ರೆಡಿ ನಾವು 7 ಶಾಲೆಗಳನ್ನು ಮುಗಿಸಿದ್ದೀವಿ. ಇವತ್ತು 8ನೇ ಶಾಲೆ ಇದು.
ನಾವು ಕಳೆದ ವಾರ ಇದನ್ನು ಮಾಡಿದ್ವಿ. ಈಗ ಆಲ್ರೆಡಿ ಅದು ಸ್ವಲ್ಪ ಫಿನಿಶಿಂಗ್ ವರ್ಕ್ ಇತ್ತು. ಹಾಗಾಗಿ ಇವತ್ತು ಪುಣೆಯಿಂದ ಈ ಒಂದು ಕೆಲಸವನ್ನು ಮಾಡ್ತಾ ಇದ್ದೀವಿ. ಈಗ ಆಲ್ರೆಡಿ 7 ಶಾಲೆಗಳು ಮುಗಿದಿದ್ದೇವೆ. ಇನ್ನು ಮುಂದಿನ ದಿನಗಳಲ್ಲಿ ಸಾಕಷ್ಟು ಶಾಲೆಗಳನ್ನ ನಾವು ಇದೇ ರೀತಿಯಾಗಿ ಸರ್ಕಾರಿ ಶಾಲೆಗಳಿಗೆ ಒಂದು ಉಪಯೋಗ ಆಗಲಿ ಅನ್ನೋ ಉದ್ದೇಶಕ್ಕೆ ನಾವು ಒಂದು ನಮ್ಮ ಭಾರತ್ ಸ್ಕೌಟ್ ಆ್ಯಂಡ್ ಗೈಡ್ಸ್ ಜಿಲ್ಲಾ ಸಂಸ್ಥೆ ವತಿಯಿಂದ ಒಂದು ನಮ್ಮ ನಾಡೆ ಸರ್ಕಾರಿ ಶಾಲೆ ಕಡೆಯ ಒಂದು ವಿಶೇಷ ಸೇವಾ ಕಾರ್ಯವನ್ನು ಹಮ್ಮಿಕೊಂಡಿದ್ದೇವೆ. ಇನ್ನು ಈ ನಮ್ಮ ಒಂದು ಕಾರ್ಯದಲ್ಲಿ ನಾವು ಸಿರ್ಸಿ ತಾಲೂಕಲ್ಲಿ ಒಂದು 5 ಶಾಲೆಗಳನ್ನು ಮತ್ತು ಮುಂಡಗೋಡು ತಾಲೂಕಲ್ಲಿ ಒಂದು ಶಾಲೆಯನ್ನು ಮತ್ತು ಹಳಿಯಾಳ ತಾಲೂಕಲ್ಲಿ ಒಂದು ಶಾಲೆಯನ್ನು, ಒಟ್ಟು 7 ಶಾಲೆಗಳನ್ನು ಇವಾಗ ಮುಗಿಸಿದ್ದೇವೆ. ತದನಂತರ ನಮಗೆ ಸಿರ್ಸಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಮುಂಡಗೋಡ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಹಾಗೂ ಹಳಿಯಾಳ ಪ್ರಥಮ ದರ್ಜೆ ಕಾಲೇಜು ಹಾಗೂ MES ಕಾಲೇಜುಗಳಿಂದ ನಮಗೆ ಸಾಕಷ್ಟು ಜನ ರೋವರ್ಸ್ ರೇಂಜರ್ಸ್ಗಳು, 100-120 ರೋವರ್ಸ್ ರೇಂಜರ್ಸ್ಗಳು ನಮಗೆ ಈ ಒಂದು ಸೇವಾ ಕಾರ್ಯದಲ್ಲಿ ತುಂಬ ಸಹಾಯ ಮಾಡ್ತಾ ಇದ್ದಾರೆ. ಅವರಿಗೆ ಮತ್ತು ಅವರ ಕಾಲೇಜಿನ ಪ್ರಾಂಶುಪಾಲರಿಗೆ ಮತ್ತು ಹಾಗೂ ರೋವರ್ಸ್ ರೇಂಜರ್ಸ್ಗಳಿಗೆ ಎಲ್ಲರಿಗೂ ಕೂಡ ನಾನು ಭಾರತ್ ಸ್ಕೌಟ್ ಅಂಡ್ ಗೈಡ್ಸ್ ಜಿಲ್ಲಾ ಸಂಸ್ಥೆಯ ಪರವಾಗಿ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. Thank you.
Thank you ಅಣ್ಣ. ಸೊ ಈಗ ಆಲ್ರೆಡಿ ಸುಮಾರಷ್ಟು ಇನ್ಫಾರ್ಮೇಷನ್ನ ವೀರೇಶ್ ಸರಿಂದನೂ ಕೇಳಿದ್ರಿ.
ಇನ್ನು ಕರಿಬೇಡಿ ಬಾಡಿಗೆಗೆ ಮತ್ತೆ.
8 ಸ್ಕೂಲ್ ಇದೆ ಅಲ್ಲ, ಅದು ಯಾವುದು ಈಸಿ ಮಾತಲ್ಲ. ಇದೆಲ್ಲ ಪರಿಶ್ರಮ ಅಣ್ಣನ ಜೊತೆಗೆ ಇನ್ನೂ ಹಲವಾರು ರೋವರ್ಸ್ ಆ್ಯಂಡ್ ರೇಂಜರ್ಸ್ಗಳಿಗೆ ಸಿಗುವಂಥದ್ದು. ಸೊ ಅವ್ರದ್ದು ಕೂಡ ಇನ್ನೂ ಎಷ್ಟು ಹಳೆಯ ಶಾಲೆಗೆ ಮಾಡಿದ್ರಲ್ಲ, ಆ ಒಂದು ವಿಡಿಯೋ ಕ್ಲಿಪ್ ಅಥವಾ ಫೋಟೋಸ್ ಕ್ಲಿಪ್ ಸಿಕ್ಕಿದ್ರೆ ನಿಮ್ಗೆ ಅದನ್ನು ಕೂಡ ಹಾಕ್ತೇನೆ. ಈ ಒಂದು ನಿಮ್ಮ ಲೈಕ್ ಹಾಗೆ ನಿಮ್ಮ ಒಂದು ಶೇರ್ ಮತ್ತು ನಿಮ್ಮ ಕಮೆಂಟು ಇನ್ನೂ ಹಲವಾರು ರೋವರ್ಸ್ ಹಾಗೂ ರೇಂಜರ್ಸ್ಗಳಿಗೆ ಸ್ಫೂರ್ತಿ ತುಂಬಿಸತ್ತೆ ಅಂತಲೇ ಹೇಳ್ಬೋದು. ಇನ್ನೂ ಹಲವಾರು ಆ್ಯಕ್ಟಿವಿಟೀಸ್ನ ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತ ಹೇಳ್ತೇನೆ. ಸೊ ಈ ನಿಮ್ಮ ಆಶೀರ್ವಾದ ನಮ್ಮ ಸ್ಕೌಟ್ಸ್ ಹಾಗೂ ಗೈಡ್ಸ್ ಜೊತೆಗೆ ಯಾವಾಗಲೂ ಇರಲಿ, ನಮ್ಮ ಸಿರಕ್ಸಿಯ ಶೈಕ್ಷಣಿಕ ಶಾಲೆಯ ಮೇಲೆ ವಿಭಾಗದ ಮೇಲೆ ಯಾವಾಗಲೂ ಇರಲಿ ಅಂತ ಕೇಳ್ಕೊಳ್ತಾ, ಸೊ ಅಟ್ ಲಾಸ್ಟ್ ನಾನು ಫಿನಿಶಿಂಗ್ ತೋರಿಸ್ತೇನೆ ನಿಮಗೆ. ಇಷ್ಟೊತ್ತು ಗಂಟೆ ನಮ್ಮ ಜೊತೆಗೆ ಇದ್ದಿದ್ದಕ್ಕೆ thank you. ಹಾಗೆ ಇನ್ನು ಬರುವ ಎಲ್ಲ ಕಾರ್ಯಕ್ರಮ ಜೊತೆಗೆ ಹಾಗೆ ನಮ್ಮ ರೋವರ್ಸ್ ಹಾಗೂ ರೇಂಜರ್ಸ್ ಜೊತೆಗೆ ನಮ್ಮ ವೀರೇಶ್ ಸರ್ ಜೊತೆಗೆ ಯಾವಾಗಲೂ ನಾವು ಕೈ ಜೋಡಿಸೋಣ ಅಂತ ಹೇಳ್ಕೊಳ್ತಾ, thank you so much.
ಬೆಳ್ಳಿಯ ಮೋಡದ ಕಣ್ಣು ಚಂದಿರ ಬೆದರಿನ. ಹೇ.